Hello everyone, welcome to Food Crush Meghu Vlogs. ನಾನು ನಿಮ್ಮ ಮೇಘ್ನ. ಇವತ್ತು ನಾನು ನುಗ್ಗೆ ಸೊಪ್ಪಿಂದ ಚಟ್ನಿ ಪುಡಿನ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಒಗ್ಗರಣೆ ಹಾಕಿ ಪುಡಿಯಿಂದ ಚಿತ್ರಾನ್ನ ಮಾಡೋದನ್ನು ಸಹ ತೋರಿಸ್ತೀನಿ. ಸಿಂಪಲಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ಈ ನುಗ್ಗೆ ಸೊಪ್ಪಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಯಾರೆಲ್ಲ ತಿನ್ಬೋದು, ಯಾರೆಷ್ಟು ತಿನ್ನಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನು ನನ್ನ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ನುಗ್ಗೆ ಸೊಪ್ಪಿಂದ ಹೇಗೆ ಚಟ್ನಿ ಪುಡಿ ಮಾಡೋದು, ಅದಕ್ಕೆ ಏನೆಲ್ಲ ಪದಾರ್ಥ ಬೇಕು ಅಂತ ನೋಡೋಣ. ನುಗ್ಗೆ ಸೊಪ್ಪು ಚೆನ್ನಾಗಿ ಸೋಸಿ ಕಡ್ಡಿಯೆಲ್ಲ ತೆಗೆದು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ತುಂಬ ಫ್ರೆಶ್ ಆಗಿದೆ. ಈ ಸ್ಪೂನಿಂದ ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ತೊಗರಿಬೇಳೆ, ಒಂದು 12 ಒಣ ಮೆಣಸಿನ್ಕಾಯಿ, ಗುಂಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 1 ಸ್ಪೂನ್ ಒಣ ಕೊಬ್ಬರಿ, ಈ ಜಾಮೂನ್ ಸ್ಪೂನಿಂದ 1 ಸ್ಪೂನ್ ಮೆಣಸು, 1 ಸ್ಪೂನ್ ಜೀರಿಗೆ, 2 ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು. ಈಗ ಒಂದು ಪ್ಯಾನಲ್ಲಿ ಇದನ್ನೆಲ್ಲ ಹುರ್ಕೊಳ್ಳೋಣ. ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಧನಿಯಾ ಇದನ್ನೆಲ್ಲನೂ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು. 1 ಸ್ಪೂನಷ್ಟು ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನೆಲ್ಲ ರೋಸ್ಟ್ ಮಾಡಿ. ಈಗ ಒಣಮೆಣ್ಸಿನ್ಕಾಯಿ ಹಾಕಿ. ನೀವು ಒಣಮೆಣ್ಸಿನ್ಕಾಯಿ ಇರಲಿಲ್ಲ ಅಂತಂದರೆ ಪುಡಿ ಮಾಡುವಾಗ ಖಾರ ಪುಡಿ ಹಾಕಿದರೂ ಬರುತ್ತೆ. ನಾನಿಲ್ಲಿ ಗುಂಡು ಚಿಲ್ಲಿ ತಂದಿದ್ವಿ ಅಂತ ಅದನ್ನು ಹಾಕಿದ್ದೀನಿ. ಈಗ ಮೆಣಸು, 1 ಸ್ಪೂನ್ ಜೀರಿಗೆ ಅದನ್ನು ಹಾಕಿ ರೋಸ್ಟ್ ಮಾಡಿ. ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ರೋಸ್ಟ್ ಮಾಡಿ. ಒಣ ಕೊಬ್ಬರಿನ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ಒಂದು 30 ಸೆಕೆಂಡ್ ಫ್ರೈ ಮಾಡಿ ಸಾಕು. ಅದನ್ನು ತಣ್ಣಗಾಗೋದಕ್ಕೆ ಒಂದು ಪ್ಲೇಟಲ್ಲಿ ತೆಗೆದಿಡಿ. ಇವಾಗ ನುಗ್ಗೆ ಸೊಪ್ಪನ್ನ ಹುರ್ಕೊಳ್ಳೋಣ. ನನ್ನ ಕೈಯಿಂದ 3 ಹಿಡಿಯಷ್ಟು ನಾನು ಸೊಪ್ಪನ್ನ ತೊಗೊಂಡಿದ್ದೀನಿ ಇಲ್ಲಿ. ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಒಂದು 10 ಮಿನಿಟ್ಸ್ ಮೇಲಾದರೂ ಹುರ್ಕೋಬೇಕು ಇದನ್ನು ಲೋ ಫ್ಲೇಮಲ್ಲಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, BP sugar ಇದ್ದರೆ ಕಂಟ್ರೋಲ್ ಮಾಡುತ್ತೆ, ಹಾರ್ಮೋನಿನ ಇಂಬ್ಯಾಲೆನ್ಸ್ ಇದ್ದರೆ ಅದು ಕೂಡ ಚೆನ್ನಾಗಾಗುತ್ತೆ, ಲಿವರ್ನ ಪ್ರೊಟೆಕ್ಟ್ ಮಾಡುತ್ತೆ, ಪ್ಲ್ಯಾಂಟ್ಸ್ ಬೇಸ್ಡ್ ಪ್ರೋಟೀನ್ಸ್ ತುಂಬಾ ಇರುತ್ತೆ, ಬೇಬಿ ಪ್ಲ್ಯಾನಿಂಗಲ್ಲಿರೋರಿಗೆ ಹೆಲ್ಪ್ ಆಗುತ್ತೆ. ನುಗ್ಗೆ ಸೊಪ್ಪು ಹುರಿಯುವಾಗ ಒಂದಕ್ಕೊಂದು ತುಂಬಾ ಅಂಟ್ಕೊಂಡ್ಬಿಡುತ್ತೆ. ಇದನ್ನು ಸ್ವಲ್ಪ ಕೈಯಿಂದ ಈ ಥರ ಹಿಂಗೆ ಬಿಡಿಸ್ಕೊತಾ ಇರಿ. 1 ಸ್ಪೂನಷ್ಟು ಎಣ್ಣೆ ಹಾಕಿ ಇದಕ್ಕೆ, ತುಂಬ ಅಂಟ್ಬಿಡುತ್ತಲ್ವ, ಬಿಡಿಸೋದಕ್ಕೆ ತುಂಬ ಸುಲಭ ಆಗುತ್ತೆ. ಹೇರ್ ಗ್ರೋತಿಗೆ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ವಿಟಮಿನ್ಸ್, ಮಿನರಲ್ಸ್ ಜಾಸ್ತಿನೇ ಇರುತ್ತೆ, ಐರನ್ ಕಂಟೆಂಟ್ ತುಂಬ ಇದೆ. ಬೆಳೆಯೋ ಹುಡುಗರಿಗೆ ತುಂಬಾ ಚೆನ್ನಾಗಿದು, ಅವರಿಗೆ ಬ್ರೈನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ. ನುಗ್ಗೆ ಸೊಪ್ಪಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ, ಹೇಳ್ತಾ ಹೋದರೆ ತುಂಬಾ ಇದೆ. ಇದನ್ನೆಲ್ಲರೂ ಕೂಡ ತಿನ್ಬೋದು. ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಹುರ್ಕೋಬೇಕು. ಕೈಯಲ್ಲಿ ನೋಡಿದರೆ ಈ ಥರ ಪುಡಿ ಹಾಕಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಒಂದು ಸಲ ನೋಡಿ. ಹುರಿದಾದ್ಮೇಲೆ ಒಂದು ಪ್ಲೇಟಲ್ಲಿ ತಣ್ಣಗಾಗೋದಕ್ಕೆ ತೆಗೆದಿಡಿ ಇದನ್ನು. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಮುಂಚೆ ಹುರಿದಿಟ್ಟಿರೋದೆಲ್ಲ ತಣ್ಣಗಾಗಿರುತ್ತೆ, ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಹುರಿದಿರೋ ನುಗ್ಗೆ ಸೊಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ.
ಎಲ್ಲನೂ ಒಟ್ಟಿಗೆ ಮಿಕ್ಸಿ ಮಾಡ್ಬೋದಿತ್ತು, ಆದರೆ ನಾನು ಈ ಥರ ಸಪ್ರೇಟಾಗೇ ಮಾಡಿರ್ತೀನಿ. ಯಾಕಂದರೆ ನುಗ್ಗೆ ಸೊಪ್ಪೆಲ್ಲ ಬೇಗನೆ ಪೌಡ್ರ್ ಆಗಿಬಿಡುತ್ತೆ. ಈ ತೊಗರಿಬೇಳೆ, ಉದ್ದಿನಬೇಳೆ ಎಲ್ಲ ಬೇಗ ಮಿಕ್ಸಿ ಆಗೋಲ್ಲ. ಫಸ್ಟ್ ಅದನ್ನಷ್ಟು ಮಿಕ್ಸಿ ಮಾಡಿಕೊಂಡು ಆಮೇಲೆ ಇದನ್ನು ನುಗ್ಗೆ ಸೊಪ್ಪನ್ನ ಹಾಕ್ತೀನಿ. ಸ್ಮೆಲ್ಲು ಘಮ ಘಮ ಅನ್ನುತ್ತೆ. ಬಿಸಿ ಅನ್ನೋದ್ರ ಜೊತೆ ಇದನ್ನು ತುಪ್ಪ ಹಾಕ್ಕೊಂಡು ಪುಡಿ ಕಲಿಸ್ಕೊಂಡು ತಿಂತಾಯಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಇದನ್ನು ಚಿಕ್ಕದಾಗಿ ಹೇಗೆ ಒಗ್ಗರಣೆ ಹಾಕೋದು ಅಂತ ನೋಡೋಣ. ಲಂಚ್ ಬಾಕ್ಸಿಗೂ ತುಂಬಾ ಹೆಲ್ಪ್ ಆಗುತ್ತೆ ಈ ರೆಸಿಪಿ. ಮುಂಚೆನೇ ಪುಡಿ ಮಾಡಿಟ್ಕೊಂಡ್ರೆ ಕ್ವಿಕ್ಕಾಗಿ ಮಾಡ್ಬೋದು. ಈ ಪುಡಿನ 10 ಟು 15 ಡೇಸ್ವರೆಗೂ ಇಡ್ಬೋದು, ಏನು ಪ್ರಾಬ್ಲಮ್ ಆಗೋಲ್ಲ. ಏರ್ ಟೈಟ್ ಬಾಕ್ಸಲ್ಲಿ ಇಡಿ. ಒಂದು ಪ್ಯಾನಿಗೆ 7-8 ಸ್ಪೂನ್ ಎಣ್ಣೆ ಹಾಕಿ, 3 ಸ್ಪೂನ್ ತುಪ್ಪ ಹಾಕಿ. ನಾನಿಲ್ಲೊಂದು 4 ಮೆಂಬರ್ಸಿಗೆ ಆಗೋಷ್ಟು ಮಾಡ್ತಾಯಿರೋದು. ಎಣ್ಣೆ ಕಾದ್ಮೇಲೆ ಶೇಂಗಾ, ಮೀಡಿಯಮ್ ಫ್ಲೇಮಲ್ಲಿ 10 ಸೆಕೆಂಡ್ನ ಶೇಂಗಾನ ಫ್ರೈ ಮಾಡಿ. 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕಡಲೆಬೇಳೆ, ಕರಿಬೇವು, 1 ಸ್ಪೂನ್ ಉದ್ದಿನಬೇಳೆ ಹಾಕಿ ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ 10 ಟು 15 ಸೆಕೆಂಡ್ಸ್ನ ಫ್ರೈ ಮಾಡಿ. ಒಂದು 3 ಸ್ಪೂನಷ್ಟು ನುಗ್ಗೆ ಸೊಪ್ಪಿನ ಪುಡಿ ಹಾಕಿ, ಲೋ ಫ್ಲೇಮ್ ಮಾಡಿ ಪುಡಿ ಹಾಕಿ 10 ಟು 15 ಸೆಕೆಂಡ್ಸ್ನ ಎಣ್ಣೆಯಲ್ಲಿ ಮಾಗಾಡಿಸಿ ಗ್ಯಾಸ್ ಆಫ್ ಮಾಡಿ. 2 ಕಪ್ ರೈಸ್ ಮಾಡಿಟ್ಕೊಂಡಿದ್ದೆ. ರೈಸ್ನ ಎಲ್ಲ ಕಡೆ ಚೆನ್ನಾಗಿ ಬೆರೆಯೋ ಥರ ಕಲಸಿ. ತುಪ್ಪದ ಸ್ಮೆಲ್ಲು ಮತ್ತು ನುಗ್ಗೆ ಸೊಪ್ಪಿನ ಪುಡಿ ಎರಡು ಘಮ ಘಮ ಅಂತ ಇದೆ. ಟೇಸ್ಟ್ ಕೂಡ ಅದ್ಭುತವಾಗಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ನುಗ್ಗೆ ಸೊಪ್ಪನ್ನ ವಾರದಲ್ಲಿ 2ರಿಂದ 3 ಸಲ ಬಳಸಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪಿಂದ ಏನೆಲ್ಲ ವೆರೈಟಿ ಮಾಡ್ಬೋದು ಅಂತ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.